Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬಬಲಾದಿ ಮಠ, ಹೊಳೆ ಬಬಲಾದಿ ಸದಾಶಿವಪ್ಪನ ಮಠ ಅನ್ನೋದು ಎಲ್ಲರಿಗೂ
ಚಿರಪರಿಚಿತವಿರುವಂಥ ಮಠ ಆಗೈತಿದು.
ಈ ಒಂದು ಬಬಲಾದಿಯ ಮಠ ಎಲ್ಲರಿಗೂ ಚಿರಪರಿಚಿತ ನಿಜ. ಆದ್ರೆ ಈ ಬಬಲಾದಿಯ ಮಠದ ಭವಿಷ್ಯವಾಣಿ, ಕಾಲಜ್ಞಾನದ ಭವಿಷ್ಯವಾಣಿ ಬಹಳ ವಿಶೇಷವಾಗಿರ್ತದೆ. ಅದು ಒಂದಿಷ್ಟು ಜನರಿಗೆ ಗೊತ್ತಿರೋದಿಲ್ಲ, ಒಂದಿಷ್ಟು ಜನರಿಗೆ ಗೊತ್ತಾಗಿರುತ್ತೆ ನಿಜ. ಆದ್ರೆ ಯಾರಿಗೆ ಗೊತ್ತಿಲ್ಲ ಅವರು ತಪ್ಪದೆ ಕಮೆಂಟ್ ಮಾಡಿರಿ. ಮತ್ತು ವಿಶೇಷವಾಗಿ ಇದು ವಿಜಯಪುರ ಡಿಸ್ಟಿಕ್ನಾಗ ಬರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಭವಿಷ್ಯವಾಣಿ ಈ ಹೊಳೆ ಮಠದ
ಬಹಳ ವಿಶೇಷವಾಗಿರ್ತದೆ. ಆ ಹೊಳೆ ಮಠದ ಅಧಿಪತಿಯಾದಂಥ, ಚಕ್ರಾಧಿಪತಿಯಾದಂಥ ಸಿದ್ದರಾಮಪ್ಪಜ್ಜ ಹೊಳೆಮಠ, ಈ ಒಂದು ಅಜ್ಜನವರ, ಆ ಮೊದಲ ಸದಾಶಿವ ಅಜ್ಜನವರ ಒಂದು ಅನುಗ್ರಹದ ಮೇಲೆಗೆ ಈ ಮತ್ತು ಚಂದ್ರಮ್ಮ ತಾಯಿಯ ಅನುಗ್ರಹದ ಮೇಲೆಗೆ ಈ ಒಂದು ಭವಿಷ್ಯವಾಣಿಯನ್ನು ಹೇಳಿದ್ದಾರೆ. ಏನು ಭವಿಷ್ಯಪ್ಪ ಅಂತಂದ್ರೆ, ರಾಜ್ಯದ ರಾಜಕೀಯ ಮತ್ತು ದೇಶದ ರಾಜಕೀಯದ ಬಗ್ಗೆ ಆಶ್ಚರ್ಯ ಪಡುವಂಥ ಒಂದು ಭವಿಷ್ಯವಾಣಿಯನ್ನು ಈ ಒಂದು ಅಜ್ಜನವರು ಹೇಳ್ಯಾರ. ಬರ್ರಿ, ಅದನ್ನು ಪೂರ್ಣನ ತಿಳ್ಕೊಳೋಣ.
ಮತ್ತು ಅದೇ ಥರನಾಗಿ ಕಾಲಜ್ಞಾನದಿಂದಲೇ ಪ್ರಸಿದ್ಧವಾಗಿರುವ ಈ ಒಂದು ಬೆಂ ಬೆಂಕಿ ಬಬಲಾದಿ ಅಂಥೇಳಿ ಕರೆಯುವಂಥ ಆ ಸದಾಶಿವ ಮುತ್ಯಾನ ಮಠ ಪ್ರತಿ ವರ್ಷ ಆ ಮಠದ ಜಾತ್ರೆ ಯಾವಾಗ ಆಗ್ತದಪ್ಪ ಅಂತಂದ್ರೆ ಶಿವರಾತ್ರಿ ಅಮಾವಾಸ್ಯೆಯಂದು ಜಾತ್ರೆ ಆರಂಭವಾಗ್ತತೆ. ಶಿವರಾತ್ರಿ ಅಮಾವಾಸ್ಯೆ ಬಳಿಕ ಸದಾಶಿವನ ಮುತ್ಯಾನ ಕಾಲಜ್ಞಾನ ಹೊರಗೆ ಬೀಳ್ತಾವ. ಅದಕ್ಕೆ ಆ ಒಂದು ಸದಾಶಿವನ ಮುತ್ಯನ ಜಾತ್ರೆಗೆ ಈ ಶಿವರಾತ್ರಿ ದಿನ ಹೋದಂಥ ಭಕ್ತಾದಿಗಳೆಲ್ಲರೂ ಪುನೀತರು. ಯಾಕಂತಂದ್ರೆ ಆ ಮುತ್ಯನ ಸನ್ನಿಧಿಗೆ ಬಂದು ಆ ಒಂದು ಜಾತ್ರೆಯನ್ನು ಕಣ್ಣು ತುಂಬ್ಕೋದು ತುಂಬಿಕೊಳ್ಳೋದು ಅಷ್ಟೇ ವಿಶೇಷ ಅಂತ ಹೇಳ್ತಾ, ಈ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತ್ತು ಅಂತ ಹೇಳಿ ಆ ಒಂದು ಕಾಲಜ್ಞಾನ, ಸದಾಶಿವಪ್ಪಜ್ಜನ ಕಾಲಜ್ಞಾನ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಶಿಕ್ಷಣ ಕ್ಷೇತ್ರ. ಈ ಒಂದು ಇವತ್ತಿನ ಈ ಒಂದು ಕಾಲಘಟ್ಟದಲ್ಲಿ ಎಲ್ಲರಿಗೂ ಬೇಕಾಗಿದ್ದು ಶಿಕ್ಷಣ ಕ್ಷೇತ್ರ. ಆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವು ಆಗ್ತಾವಂತ ಹೇಳ್ಯಾರ ಆ ಒಂದು ಬಬಲಾದಿ ಸದಾಶಿವಪ್ಪ ಅಜ್ಜನವರ. ಹಾಗಾಗಿ ಈ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವು ಆಗ್ತಾವಲ್ಲ, ನಿಜ ಆಗಲಿ ಭಗವಂತ. ಆದ್ರೆ ಅವು ಯಾವುದೂ ಮಕ್ಕಳ ಜೀವನದಲ್ಲಿ ನೆಗೆಟಿವನ್ನು ಬೀರದೇ ಇರಲಿ ಅಂತ ಹೇಳ್ತೀನಿ. ಯಾಕಂದ್ರೆ ಒಂದು ತಪ್ಪಾದ ಏನೋ ಒಂದು ಗೈಡೆನ್ಸ್ ಆಯ್ತಪ್ಪ ಅಂತಂದ್ರೆ ಮಕ್ಕಳ ಬದುಕಿನ ಮೇಲೆ ಭಾಳ ಪರಿಣಾಮ ಬೀರ್ತಾವ. ಅದಕ್ಕೆ ಇನ್ನು ಮತ್ತೆ ಮುಂದೆ ಏನು ಹೇಳ್ಯಾರಪ್ಪ ಅಂತಂದ್ರೆ, ಹಣದ ಹಿಂದೆ ಹೋಗಿರುವ ಬಂಧುತ್ವ ಸಮಯ ತಿಳಿಯಿರಣ್ಣ. ಅಂದ್ರೆ ಸಂಬಂಧಗಳು ಏನದಾವಲ್ಲ ಹಣದಿಂದ ಹೊಂಟಾವ ಹೊರತು ಗುಣ ತಮ್ಮ ಒಂದು ಇದರಿಂದ ಯಾವ ಸಂಬಂಧಗಳು ಇಲ್ಲ ಅಂತ ಹೇಳಿ ಈ ಒಂದು ಸೂಚ್ಯಾಂಕವಾಗಿರ್ತದೆ. ಹಾಗಾಗಿ ಈ ವರ್ಷ ವಿದ್ಯುತ್ ಶಕ್ತಿ ಮತ್ತು ನೀರಿನ ಕೊರತೆ ಬಹಳ ಆಕೈತೆ ಅಂತ ಹೇಳ್ಯಾನ ಮುತ್ಯ. ಎರಡು ಸಾವಿರದ ಇಪ್ಪತ್ತೈದರ ಕಾಲಜ್ಞಾನ ಪ್ರಕಾರ ಮಳೆ ಆಗಲಿ ಬೆಳೆ ಆಗಲಿ ಭಾಳ ಒಂದು ಅನಾನುಕೂಲ ರೀತಿಯಿಂದ ಆಗ್ತಾವಂತ ಹೇಳಿ ಹೇಳ್ಯಾನ. ಅದೇ ಥರನಾಗಿ ಮುಂಬರುವ ಮುನ್ಸೂಚನೆ ಒಂದು ಬರದ ಮುನ್ಸೂಚನೆ ನೀಡ್ಯಾರ ಅಂತ ಹೇಳ್ಬೋದಾಗೈತಿ. ಇನ್ನು ರಾಜಕೀಯವಾಗಿ ನೋಡಿದಂಥ ರಾಜ್ಯದ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಗುತ್ತಾ ಅಂತ ಹೇಳ್ಯಾರ. ಅದೇ ಥರನಾಗಿ ಈಗ ನಮಗೆ ಇದು ಈ ಮುತ್ಯನ ಮಾತಿಗೆ ಪುಷ್ಟಿ ಕೊಡುವಂಗೆ ರಾಜ್ಯದಲ್ಲಿ ಮೊದಲ ಸಿ ಎಂ ಬದಲಾವಣೆ ಚರ್ಚೆ ಭಾಳ ವಿಶೇಷವಾಗಿ ನಾವು ಮೀಡಿಯಾಗಳಲ್ಲೆಲ್ಲ ಕೇಳಿರ್ತೀವಿ. ಅದೇ ಥರನಾಗಿ ರಾಜಕೀಯ ಕುರಿತು ಈ ಅಚ್ಚರಿ ಭವಿಷ್ಯವಾಣಿ ನಡೆದಿರುವ ಅಜ್ಜನವ್ರದ್ದು ಭಾಳ ಕಂಪನ ಅಂತ ಹೇಳ್ಬೋದು. ಮತ್ತು ಅದೇ ಥರನಾಗಿ ಈ ಒಂದು ಜಗತ್ ದುಷ್ಪರಿಣಾಮ ಏನೇನು ಆಗ್ತದಪ್ಪ ಅಂತಂದ್ರೆ ಭೂಕಂಪಗಳಾಗುವ ಸಂಭವ ಅದಾವಂತ, ಅಗ್ನಿ ದುರಂತಗಳು ಜಾಸ್ತಿ ಆಗ್ತಾವಂತ, ಧರ್ಮ ಧರ್ಮಗಳಲ್ಲಿ ಕಿತ್ತಾಟ ಹೆಚ್ಚಾಕೈತೆ ಅಂತ. ಈ ವರ್ಷ
ಮಾನವತೆಯನ್ನು ಮರೆತು
ಈ ಮನುಷ್ಯರೆಲ್ಲರೂ ಹೊಸ ಒಂದು ಸಂಚಲನ ಮೂಡ್ತದಂತ ಹೇಳ್ಯಾರ. ಈ ನಮ್ಮ ಬಬಲಾದಿ ಸದಾಶಿವಪ್ಪಜ್ಜನವರ ಕಾಲಜ್ಞಾನ ಈ ಥರನಾಗೈತಿ. ಅದಕ್ಕೆ ನಾವು ಮುಂಬರುವಂಥ ಒಂದು ದಿನಗಳಲ್ಲಿ ಸಂಬಂಧಗಳನ್ನು ನಾವು ನಮ್ಮ ಸಂಬಂಧಗಳಿಗೆ ಬೆಲೆ ಕೊಟ್ಟು ಸಂಬಂಧಗಳನ್ನು ರೂಢಿ ಮಾಡಿಕೊಂಡು ನಾವು ನಮ್ಮವರು ತಮ್ಮವರು ಅನ್ನೋ ಒಂದು ಭಾವಗಳನ್ನು ಹುಟ್ಟಿಸ್ಕೊರಿ. ನಮ್ಮ ಬದುಕಿಗೆ ಒಂದು ಅದೇ ದಾರಿದೀಪ ಅನ್ನೋ ಒಂದು ನುಡಿಕಟ್ಟನ್ನು ಆ ಸದಾಶಿವಪ್ಪಜ್ಜನವರು ಹೇಳ್ಯಾರ ಅಂತ ಹೇಳ್ತಾ, ಈಗ ನಾನು ಹೇಳಿರೋ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.